Hi friends, welcome back to my channel. ಇವತ್ತು ಮೊನ್ನೆ ವಿಡಿಯೋ ಹಾಕಿದೆಲ್ಲ, ಅದರದ್ದೇ ಕಂಟಿನ್ಯೂ ಪಾರ್ಟ್ ಹಾಕ್ತಾಯಿದ್ದೀನಿ. ನಾವು ಮಧ್ಯಾಹ್ನ ಊಟ ಆದಮೇಲೆ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇತ್ತು. ಸ್ವಲ್ಪ ಮನೆಗೆ ಹೋಗಿ ಬರೋದಿದ್ರೆ ಟೈಮ್ ಇತ್ತು, ಬಟ್ ನಾವು ಹೋಗಿ ಮತ್ತೆ ರಿಟರ್ನ್ ಬರಬೇಕಲ್ಲ ಅಂತೇಳಿ ಮತ್ತೆ ಅಲ್ಲೇ ಕೂತ್ಕೊಂಡ್ವಿ. ಇಲ್ಲಾಂದಿದ್ರೆ ನಾವು ಒಂದು ಹಾಫ್ ಡೇ ಇದ್ದು ಬರುವ ಅಂತ ಇದ್ವಿ. ಮತ್ತು ಪ್ರೈಸ್ ಎಲ್ಲ ಸಿಕ್ಕಿತ್ತಲ್ಲ, ಹಾಗಾಗಿ ಅದು ತಗೊಂಡು ಬರಬೇಕಲ್ಲ ಅಂತ ಕೂತ್ಕೊಂಡ್ವಿ. ಹಾಗೆಯೇ ನಮ್ಮ ಊರಿನವರ ಜೊತೆ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡೋದು ನಮಗೂ ಖುಷಿ ಅಲ್ವಾ. ಹಾಗಾಗಿ ಒಂದು ಫುಲ್ ಡೇ ಹೊರಗಡೆ ಇರೋಣ, ಸ್ವಲ್ಪ ನಮ್ಮ ಮೈಂಡಿಗೂ ಫ್ರೆಶ್ ಆಗ್ತದೆ, ಹಾಗೇ ನಮಗೂ ಒಂಥರ ಸ್ವಲ್ಪ ಚೇಂಜ್ ಇದ್ದಾಗಾಗುತ್ತೆ. ಸೊ ಭರತನಾಟ್ಯ ಪ್ರೋಗ್ರಾಮ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳು ಅಷ್ಟೇ ಮುದ್ದು ಮುದ್ದಾಗಿ ಕಾಣ್ತಾಯಿದ್ರು. ಹಾಗೆ ಇನ್ನು ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಆಗಬೇಕು. ಹಾಗೆ ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತಷ್ಟೇ, ಇದು ಸ್ಟಾರ್ಟಿಂಗಲ್ಲಿ ಇರೋದು. ನಾನು ತುಂಬ ವರ್ಷಗಳ ಮೇಲೆ ಒಂದು ಈ ಥರ ಒಂದು ಪ್ರೋಗ್ರಾಮಿಗೆ ಬರ್ತಾ ಇರೋದು. ಅಂದರೆ ಈ ಥರ ನಾನು ಪ್ರೋಗ್ರಾಮ್ಗಳಿಗೆ ಯಾವತ್ತೂ ಬರಲೇ ಇಲ್ಲ. ಲಾಸ್ಟ್ ಇಯರು ಕರೆದಿದ್ರು, ನಾನು ಹೋಗಲಿಲ್ಲ. ಈ ಸಲ ನೋಡುವ ಒಂದು ಸ್ವಲ್ಪ ಚೇಂಜ್ ಇಲ್ಲಿ ಪ್ರಾಗ್ಯಂಗೆ ಒಂದು ಸ್ವಲ್ಪ ಗೇಮ್ ಎಲ್ಲ ಆಟ ಆಡಿದ್ರು ಅವಳಿಗೆ ಖುಷಿ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಬಂದೆ. ಅನ್ಎಕ್ಸ್ಪೆಕ್ಟೆಡ್, ನಾನು ಪ್ರೈಸೆಲ್ಲ ಎಕ್ಸ್ಪೆಕ್ಟೇ ಮಾಡ್ತಿರ್ಲಿಲ್ಲ, ನಾನು ವಿನ್ ಆಗ್ತೀನಿ ಗೆಲ್ತೀನಿ ಅನ್ನೋದೆಲ್ಲ. ಬಟ್ ಅದು ಸಿಕ್ಕಿತ್ತು, ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಿದಾಗ ಅದು ನಮ್ಗೆ ಸಿಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದಾಗ ತುಂಬ ಖುಷಿ ಆಗುತ್ತೆ. ಅದಕ್ಕೆ ಹೇಳೋದು, ಏನಾದರೂ ಸಿಗುದಿದ್ದರೆ ಅದು ಹಾಗೆ ಸಿಗ್ತದೆ, ನಾವು ಸಿಗಬಾರ್ದು ಅಂತ ಏನಾದರೂ ಇದ್ದರೆ ಅದು ಸಿಗುವುದೇ ಇಲ್ಲ. ಅದು ನಿಜ ಮಾತ್ರ, ಅದನ್ನಂತೂ ನಾನು ಯಾವಾಗಲೂ ನಂಬ್ತೀನಿ. ಇವಾಗ ದೀಪ ಬೆಳಗಿಸಿ ಕಾರ್ಯಕ್ರಮನ ಶುರು ಮಾಡ್ತಾ ಇದ್ದಾರೆ.
ಒಳ್ಳೆಯ ಮಾತು ಎಲ್ಲರ ಬದುಕು ಬೆಳಗಲಿ, ಒಳ್ಳೆಯ ದಿನಗಳು ಎಲ್ಲರ ಬದುಕಲ್ಲಿ ಬರಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದೆ ಆ, ಬಹುಶಃ ನಮ್ಗೆ ಎಲ್ಲ ಸಣ್ಣ ಹೆಚ್ಚಿನ ಎಲ್ಲರ ಮನೆಗೂ ಗೆದ್ದಿ ಸಾಂಬಳಿ
ವಾಯ್ಸ್ ಎಲ್ಲ ಅದರಲ್ಲಿ ಹೇಗೆ ನಾನು ವಿಡಿಯೋ ಮಾಡ್ತೀನಿ ಹಾಗೆ ಹಾಕ್ಬೋದಿತ್ತು. ಬಟ್ ಏನು ಅಂದರೆ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಸೊ ಹಾಗಾಗಿ ನಾನು ಮ್ಯೂಟ್ ಮಾಡಿದೆ. ನಿಜವಾಗ್ಲೂ ಒಂಥರ ನಮ್ಮ ಭಾಷೆ ಎಲ್ಲ ಮಾತಾಡೋದು ಅದೆಲ್ಲ ತುಂಬ ಚೆನ್ನಾಗಿತ್ತು, ಹಾಕೋಣ ಅಂತ ನನಗಿತ್ತು. ಬಟ್ ಏನಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತಲ್ವ, ಹಾಗಾಗಿ ನಾನೆಲ್ಲ ಮ್ಯೂಟ್ ಮಾಡಿ ಮ್ಯೂಸಿಕ್ ಕೊಟ್ಟಿದ್ದೀನಿ.
ಕೂಡ ನಡಿಕೋಲ್ ಬೇಕೇ ನಮಗೆ. ಸೊ ದೈವಮನಿಗೆ ಪ್ರತಿ ವರ್ಷ ಹೋಗಿ ಪತಿಗಾರರು ಈ ನಡಿಕೋಲನ್ನ ಮಕ್ಕಳು ಕಾಣ್ತು ಈಗ. ಸೊ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡಿಕೋಲ್ ಹಚ್ಚುವುದರ ಮೂಲಕ ನಮ್ಮ ಆ, ಕುಂದಾಪುರ ಬದಿ ಸಂಪ್ರದಾಯ.
ಇವಾಗ ಏನಂದರೆ ಯಾವ್ದ್ಯಾವ್ದು ಮಕ್ಕಳು ಟೆಂತ್ ಪಿ ಯು ಸಿಯಲ್ಲಿ ಒಳ್ಳೊಳ್ಳೆ ಮಾರ್ಕನ್ನು ತೆಗೆದಿದ್ದಾರೆ, ಅವರಿಗೆ ಸನ್ಮಾನ ಮಾಡಿ ಈ ಒಂದು ವಾಟ್ಸಪ್ ಕುಂದಾಪುರ ಕನ್ನಡ ಏನು ಗ್ರೂಪ್ ಇದೆ ಅವ್ರ ಕಡೆಯಿಂದ ಸ್ವಲ್ಪ ಸಮ್ ಆಫ್ ಅಮೌಂಟ್ ಅವರಿಗೆ ಕೊಟ್ಬಿಟ್ಟು ಒಂದು ಗೌರವವನ್ನು ಇದು ಮಾಡಿದರು. ಇದೆಲ್ಲ ಒಂದು ಒಳ್ಳೆ ಪ್ರೋಗ್ರಾಮ್ ಅಂತ ನನಗನ್ಸುತ್ತೆ. ಬಟ್ ಸಣ್ಣ ಮೊತ್ತ ಆದ್ರೂ ಅವರಿಗೊಂದು ಏನೋ ಹೆಲ್ಪ್ ಆಗ್ಬೋದು ಅಥವಾ ಮೋಟಿವೇಟ್ ಆಗ್ಬೋದು, ಅಥವಾ ಇನ್ನೂ ಯಾರಾದರೂ ಮಕ್ಕಳು ನೋಡ್ತಿರೋರು, ಹಾಂ ನಾನು ಈ ಥರ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ನಾನು ಈ ಥರ ಸನ್ಮಾನ ಮಾಡಿಸ್ಕೋಬೇಕು, ಹಾಗೆ ಅನ್ನೋದೊಂದು ಮೋಟಿವೇಟ್ ಆಗ್ಬೋದು. ಹಾಗೆ ಸಣ್ಣ ಮೊತ್ತ ಅವರಿಗೂ ಕೂಡ ಅವರ ಮುಂದಿನ ಎಜುಕೇಷನ್ಗೆ ಹೆಲ್ಪ್ ಆಗ್ಬೋದು. ಇದೊಂದು ಒಳ್ಳೆಯ ಒಂದು ಪ್ರೋಗ್ರಾಮ್ ಅಂತ ಹೇಳ್ಬೋದು.
ಬಿಡುವುದಿಲ್ಲ. ಹಾಗೂ ಈ ವರ್ಷದ ಪ್ರಸ್ತುತ ನಾಟಕ ನಾಳಿಗೆ ಹೇಳ್ತಿ. ಇದರಲ್ಲಿ ಎರಡು ನಾಟಕ ನೂರಿಪ್ಪತ್ತಕ್ಕೂ ಅಧಿಕ ಪ್ರದರ್ಶನ ಕಂಡಿರುವುದು ಹೆಮ್ಮೆಯ ವಿಷಯ. ಈವರೆಗೆ ಚೇತನ್ ನೈಲಾಡಿ ಹೆಚ್ಚಿಗೆ.
ಈ ನಮ್ಮ ಕುಂದಾಪುರ ಬದಿ ಹೆಂಗಸರೆಲ್ಲ ಪುಟ್ಟಗೌರಿ, ಮಂಗಳಗೌರಿ, ಕಾವ್ಯಾಂಜಲಿ, ಪುಷ್ಪಾಂಜಲಿ, ಶ್ರದ್ಧಾಂಜಲಿ ಎಲ್ಲ ಕಂಡು ಕಂಡು ಎಲ್ಲ ಬೆಂಗಳೂರು ಭಾಷೆ ಮಾತಾಡಲು ಶುರು ಮಾಡಿದ್ರು. ಅಂತಂದ್ರೆ ಹೆಂಗೆ ಅಪ್ಪಟ ಕುಂದಾಪುರ ಕನ್ನಡದ ಭಾಷೆ. ಸೊ ತುಂಬಾ ಜನರ ಆಯುಸ್ ಜಾಸ್ತಿ ಮಾಡ್ತಾ ಇದ್ರು ಅವರು, ನಗ್ತಾ ಇದ್ರೆ ನಮ್ಮ ಆಯುಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಇವತ್ತು ಮಂಗಳೂರಂಗೆ ಮತ್ತೆ ನಿಮ್ಮೆಲ್ಲರ ಮುಖದಲ್ಲಿ
ಶೇಖರ್ ತಮನ್ವಿ ಕನ್ಸ್ಟ್ರಕ್ಷನ್ಸ್ ಇವರಿಗೆ ನಮ್ಮ ತುಂಬು ಹೃದಯದ ವಂದನೆ, ಅಭಿವಂದನೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಪೂರ್ಣ ಮನದ ಸಹಾಯವನ್ನ ಮಾಡಿದ್ರಿ. ಅದನ್ನ ಖಂಡಿತವಾಗಿಯೂ ನಮ್ಮ ಕುಡ್ಲದ ಕುಂದಾಪುರದ ನೆನ್ಪಿಟ್ಕಂತ.
ಈ ಮರಳಂಬತ್ತಿಗೆ ಒಂದಷ್ಟು ಭಾವನಾತ್ಮಕವಾದಂಥ ಅರ್ಥ ಬರೋದು. ಆಮೇಲೆ ಲಗವಿದ್ದಿದೆ, ಲಗವಿದ್ದಿದೆ ಬರೀ ಅದು ಸುಸೂತ್ರ ಇಲ್ಲ ಅದು. ನೀವು ಸುಮ್ಮನೆ ಅವ್ರಿಗೆ ಮಾತಾಡ್ತೀರಿ ಮಾತ್ರ ಅವ ಮುಂಡಸ್ ಉಂಡಾಯ್ತಕ್ಕೆ ಮುಂಡಸ್ ಮೋತ್ ಮಾಡ ಅಂತ ಲಗವಿದ್ದಿದ್ದಾನಂತ ಅದೆಂತ ಮಾತಾಡೋದು. ಆಮೇಲೆ ಇನ್ನೊಂದು ಶಬ್ದ ಬಹಳ ಚಂದ ಕುಂದಾಪುರ, ಪೋಂಕ್ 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 ಮಾಡೋದು ಎಲ್ಲಿ ನೀವು ಬರೀ ಪೋಂಕುಗಳು ಮಾಡೋಕ್ಕಾಗಲ್ಲ, ಪೋಂಕಿತ್ತೆ ಇಲ್ಲ, ಒಳ್ಳೆ ಶಬ್ದ ಅದು. ಯಾಕಂದ್ರೆ ಪೋಂಕ್ ಅಂತ ಹೇಳಿದ್ರೆ ಅಡ ಇದ್ದಿದ್ದು ಕಾಮಿಡಿ.
ಇದ್ರಾಗ ನಾನ್ ವಿನ್ ಆಗಿದ್ದೆ. ಈ ಸತಿ ನಾನ್ ಇದ್ದಿದ್ ಕತಿಯೇ ಬೇರೆ ಗೀತಾ.
ನೀವು ಹಗ್ಗ ಜಗ್ಗಾಟದಂಗೆ ಫಸ್ಟ್ ಅಲ್ಲ?
ಅಷ್ಟಲ್ಲ, ನೀ ಸುಮ್ಮನೆ ಸುಳ್ಳೆಲ್ಲ ಹೇಳ್ಬೇಡ.
ಓಕೆ. ದಿನ ಬೆಳಿಗ್ಗೆ ಎಷ್ಟು, ಎಂಟು ಗಂಟೆಯಿಂದ
ಎಂಟು ಗಂಟೆಯಿಂದ ಹಗ್ಗ ಜಗ್ಗಾಟ ಮಾಡ್ತೀರ ಬೇಕಂತ.
ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ.
Congratulations, Mallika and Ambika.
Disha and Sannidhi next.
Trisha and Sannidhi first.
ಹಾಗೇ ಮಧ್ಯಾಹ್ನ ಈ ಗ್ರೂಪಿನ ಮಹಿಳಾ ಸದಸ್ಯರಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಡ್ಯಾನ್ಸು ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದರು. ಬಟ್ ಎಷ್ಟು ಆ್ಯಕ್ಟಿವ್ ಆಗಿದ್ರು ಅಂದರೆ ಗೇಮ್ಸಲ್ಲಾಗಲಿ ಪ್ರತಿ ಒಂದರಲ್ಲೂ ಪಾಪ ಎಷ್ಟು ಆ್ಯಕ್ಟಿವ್ ಆಗಿದ್ದರು. ಹಾಗೆ ನೋಡೋಕ್ಕೂ ಅಷ್ಟೇ ಕ್ಯೂಟ್ ಕ್ಯೂಟ್ ಆಗಿದ್ದರು ಎಲ್ಲರೂ. ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡಿದ್ರು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಿಮಗೆ ಮ್ಯೂಸಿಕ್ ಹಾಕಿದರೆ ಇನ್ನೂ ಖುಷಿಯಾಗಿ ಚೆನ್ನಾಗಿ ನೋಡ್ಬೋದಿತ್ತು ಡ್ಯಾನ್ಸ್. ಬಟ್ ಏನು ಮಾಡೋಕ್ಕಾಗಲ್ಲ, ಯೂಟ್ಯೂಬಲ್ಲಿ ಅದೊಂದು ರೂಲ್ಸ್ ಇದೆ, ನಾವು ಮ್ಯೂಸಿಕೆಲ್ಲ ಹಾಕುವಾಗಿಲ್ಲ, ಕಾಪಿರೈಟ್ ಕ್ಲೈಮ್ ಬರುತ್ತೆ. ಹಾಗಾಗಿ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಹಾಗೆ ಆಮೇಲೆ ಗಂಡಸರದ್ದು ಕೂಡ ಡ್ಯಾನ್ಸ್ ಉಂಟು. ಈ ಥರ ಎಲ್ಲ ಪ್ರೋಗ್ರಾಮ್ ನೋಡಿದಾಗ ನಂಗೆ ನಿಜವಾಗ್ಲೂ ಅಂದ್ಕೊಳ್ಳೋದು, ಲೈಫಲ್ಲಿ ಏನೇ ಖುಷಿ ಇರಲಿ ಅಥವಾ ದುಃಖ ಇರಲಿ, ಬೇಜಾರಿರಲಿ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ನಾವು ಸ್ವಲ್ಪ ಖುಷಿಯಾಗಿ ಇರೋದನ್ನು ಕಲ್ತ್ಕೋಬೇಕು. ಯಾಕಂದರೆ ನಾವು ಅದು ಕಷ್ಟ ಅನ್ನೋದು ಎಲ್ಲರ ಲೈಫಲ್ಲೂ ಇರುತ್ತೆ ಅಲ್ವಾ. ಕಷ್ಟ ಇಲ್ದಿದ್ದೋರು ಯಾರೂ ಇಲ್ಲ. ಕೆಲವ್ರಿಗೆ ಕ ದುಡ್ಡಿರ್ಬೋದು, ಆರೋಗ್ಯ ಸರಿ ಇರಲ್ಲ, ಅಥವಾ ದುಡ್ಡು ಇಲ್ಲದೆ ಇರ್ಬೋದು, ಅಥವಾ ಬೇರೆ ಏನೋ. ಯಾವಾಗ ನಮಗೆ ದೇವರು ಕೊಡಬೇಕು ಅವತ್ತು ಕೊಡ್ತಾರೆ. ಇರೋದೊಂದು ಸಣ್ಣ ಜೀವನನ ನಾವು ಎಂಜಾಯ್ ಮಾಡಬೇಕು. ಯಾಕಂದರೆ ನೀವು ಕೇರಳದಲ್ಲಿ ಆಗಿರೋ ದುರಂತ ಎಲ್ಲ ನೋಡ್ಬೋದು. ಎಷ್ಟೇ ಸಂಪಾದನೆ ಮಾಡಲಿ, ಎಷ್ಟು ಚಿನ್ನ ಇರಲಿ, ಬೈಕ್ ಇರಲಿ, ಕಾರ್ ಇರಲಿ, ಎಲ್ಲನೂ ಈ ಪ್ರಕೃತಿ ಮುಂದೆ ಕ್ಷಣ ಮಾತ್ರ ಅಂತ ಆಯ್ತು ನೋಡಿ.
ಅದೇ ಥರ ನಿಮಗೆಲ್ಲಾದರೂ ಒಂದು ಈ ಥರ ಪ್ರೋಗ್ರಾಮ್ಗಳಿಗೆ ಹೋಗುವ ಒಂದು ಅವಕಾಶ ಸಿಕ್ಕಿದರೆ ಅಥವಾ ಹೊರಗಡೆ ಆದಷ್ಟು ಲೈಫ್ನ ಎಂಜಾಯ್ ಮಾಡಿ. ಯಾಕಂದರೆ ಕಷ್ಟ ಯಾರಿಗೂ ಬರದೇ ಇರೋಕ್ಕೆ ಸಾಧ್ಯನೇ ಇಲ್ಲ, ಕಷ್ಟ ಬರುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು. ಹಾಗೆ ನನಗೆ ಕೂಡ ಇವತ್ತು ಎರಡು ಪ್ರೈಸ್ ಸಿಕ್ಕಿತ್ತು, ನಮಗೇನಂತೂ ತುಂಬಾ ಖುಷಿ. ಹಾಗೆ ಸಣ್ಣದಾದ್ರೂ ನಾವು ಒಂದು ಗೆದ್ದಾಗ ಅದಾಗೋ ಖುಷಿನೇ ಬೇರೆ. ಅದು ದುಡ್ಡಿನ ರೂಪದಲ್ಲಿ ಬರಬೇಕಂತಿಲ್ಲ, ಒಂದು ಸಣ್ಣ ರೂಪದಲ್ಲಿ ಯಾವ ಬಂದ್ರೂ ತುಂಬ ಖುಷಿ ಉಂಟು. ನನಗೂ ಸಹ ತುಂಬಾ ಖುಷಿ ಆಯಿತು.
ವೇದಿಕೆ ಬರ್ಬೇಕಂತ ಕೇಳ್ಕೊಳ್ತೇನೆ. ಕ್ಯಾಪ್ಟನ್ ಬ್ರಜೇಶ್ ಚೌಟ್ರ ಬಗ್ಗೆ ನಾನೇನು ಹೇಳುವುದಿಲ್ಲ, ಯಾಕಂತ ಹೇಳಿದ್ರೆ ನನ್ಗಿಂತ ಜಾಸ್ತಿ ನಿಮ್ಗೆಲ್ಲ.
ಹಗ್ಗ ಜಗ್ಗಾಟದಲ್ಲಿ ದ್ವಿತೀಯ ಬಹುಮಾನ ಪಾಂಡುರಂಗ ಶೆಟ್ಟಿ ಅವರು ವೇದಿಕೆಗೆ ಬಂದು ಬಹುಮಾನವನ್ನು ವಿತರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಆ, ಈ ಟೀಮಲ್ಲಿ ಸಾಕ್ಷಿ ಸಾಕ್ಷಿ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ, ಟೀಮ್ ಮೆಂಬರ್. ಸೊ ಭಾರಿ ಕಷ್ಟದಕ್ಕೆ ಹಗ್ಗ ಎಳೆದು ಎರಡನೇ ಬಹುಮಾನ ತಕೊಂಡು ತಕಂಗೆ ಸ್ಟೇಜ್ ಮೇಲೆ ಬಂದಿರು. ಪಾಪ ಅವ್ರ ಕೈಗೆ ಎಷ್ಟು ಬಲ ಇತ್ತು ಅಷ್ಟು. ಅದಕ್ಕೆ ಜೋರ ಚಪ್ಪಾಳೆ ನಿಮ್ ಕಡೆಯಿಂದ ಬರ್ಲಿ. ಊಟ ಮಾಡೋಕ್ಕೂ ಮುಂಚೆ ಚಪ್ಪಾಳೆ ಹೊಡೆದ್ರೆ ಡೈಜೆಷನ್ ಸರಿ ಆಗ್ತದೆ. ಸೊ ದ್ವಿತೀಯ ಬಹುಮಾನವನ್ನ ಪಡೆದಂತ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಹಗ್ಗ ಜಗ್ಗಾಟದಲ್ಲಿ ಪುರುಷರ ವಿಭಾಗದಲ್ಲಿ ಮೊದಲನೇ ಬಹುಮಾನ. ಕಂಗ್ರಾಚುಲೇಷನ್ಸ್ ಎಲ್ರಿಗೂ ಸಹ. ಮುಂದಿನ ವರ್ಷ ಮೊದಲನೇ ಬಹುಮಾನ ನಿಮಗೆ ಬರಲಿ. ಹಗ್ಗ ಜಗ್ಗಾಟ ಪುರುಷರ ವಿಭಾಗದಲ್ಲಿ ಮೊದಲನೇ.
ಲಾಸ್ಟಲ್ಲಿ ವೀಡಿಯೋ ಮಾಡಿದ್ದು ಪ್ರಾಗ್ಯ. ನಾನು ಪ್ರೈಸ್ ತೊಗೊಳ್ಳುವಾಗ ಸ್ವಲ್ಪ ಶೇಕ್ ಮಾಡಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನನ್ನ ಹಸ್ಬೆಂಡ್ ಬಂದರು, ನಾವು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ.
ಇವಾಗ ಮನೆಗೆ ಬಂದು ಸುಸ್ತಾಗೋಯ್ತು. ಮುಖ ಎಲ್ಲ ನೋಡ್ತೇವೆ, ಬಿಸಿಲಲ್ಲಿ ನಿಂತ್ಕೊಂಡು ಫುಲ್ಲು ಸುಸ್ತಂದರೆ ಸುಸ್ತಾಗೋಗಿದೆ.
ನಾನು
ನಾ ಬೆಳಿಗ್ಗೆ ಹೋದವರು, ಬೆಳಿಗ್ಗೆ ನೈನ್ ಓ ಕ್ಲಾಕಿಗೆ ಹೋಗಿದ್ದೀವಿ, ಇವಾಗ ಬಂದಿರೋದು. ಇಲ್ಲಿ ನೋಡಿ, ನನಗೆ ಎರಡು ಪ್ರೈಸ್ ಬಂದಿದೆ.
ನೋಡಿ, ನಾನು ಎಷ್ಟು ಎರಡಲ್ಲ
ಹಾಂ, ಒಂದು ಪ್ರಾಗ್ಯಂಗೆ ಎರಡು ಪ್ರೈಸ್ ಬಂದಿದೆ. ಒಂದು ಇದು ಮೂರು ಕಾಲು ಓಟದಲ್ಲಿ, ಮತ್ತೊಂದು ಹಗ್ಗ ಜಗ್ಗಾಟದಲ್ಲಿ.
ಎರಡಲ್ಲ ಆ, ಇಲ್ಲ.
ಹಾಂ, ಅದೇ. ಹಾಂ, ಪ್ರಾಗ್ಯಂಗ್ ಒಂದು ಪ್ರಾಗ್ಯಂಗ್ ಒಂದು ಪ್ರೈಸ್ ಬಂದಿದೆ.
ಒಟ್ಟಕಾಲು ವೇದಿಕೆಯಲ್ಲಿ.
ಹಾಂ ಹಾಂ ಇದರಲ್ಲಿ ಓಕೆ, ಇನ್ನು ಸ್ವಲ್ಪ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ನಾಳೆ ಸ್ಕೂಲ್ ಕೂಡ ಉಂಟು ಪ್ರಾಗ್ಯಂಗೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಇವತ್ತು ನನ್ನ ಎಂತಂದ್ರೆ ಆ ಪ್ರೈಸ್ ಎಷ್ಟಿದೆ ಅಂದ್ರೆ ಫೋರ್ ಇತ್ತು, ಈಗ ಫೈವ್.